ಹಾಂ, ಈ ಕಡೆ ಮುಖ ಮಾಡಿ, ಬಿಸಿಲಿಗೆ ಮುಖ ಮಾಡಿ. ಇಲ್ಲ, ಇಲ್ಲಿ ಇಲ್ಲಿ ಬಂದ್ಬಿಡಿ, ಇಲ್ಲಿ ಬಂದ್ಬಿಡಿ. ನೀವು ಸ್ವಲ್ಪ ಈ ಕಡೆ ಬಂದ್ಬಿಡಿ, ಆಮೇಲೆ ನಿಂತ್ಕೊಳ್ಳಿ. ಹಾಂ ಹಾಂ, ಸ್ವಲ್ಪ ಆ ಕಡೆ ತಗೊಳ್ಳಿ, ಇನ್ನು ಸ್ವಲ್ಪ. ಹಾಂ, ಮೈ ಮೇಲೆ ಫುಲ್ ಬಿಸಿಲು ಬೀಳಲಿ. ನಮಸ್ತೆ ಚಂದ್ರೇಗೌಡ್ರೆ.
ಹೇಳಿ ಸರ್.
ಚಂದ್ರೇಗೌಡ್ರೆ, ಆರಾಮಿದ್ದೀರಾ?
ಆರಾಮಿದೆ ಸರ್.
ನಾಗಮಂಗಲದಿಂದ ನಿಮ್ಮ ಊರ ಹತ್ರನೇ ಇದು ಅಲ್ಲ?
ಹೌದು ಸರ್.
ನೀವು ಸಿದ್ಧಗಂಗೆ ಬರ್ತೀರಾ,
ಸಿದ್ಧಗಂಗೆ ಬರ್ತೀವಿ, ಬೇಬಿಗೆ ಬರ್ತೀವಿ, ನಮಗೇರಿ ಎಲ್ಲ ಬರ್ತೀವಿ.
ಬೇಬಿ ಬರ್ತೀರಾ, ಎಲ್ಲ ಕಡೆಯಿಂದ ಬರ್ತಾ ಇರ್ತೀರಾ? ಹಾಂ, ಭಾಳ ಚೆನ್ನಾಗಿದೆ ಅಣ್ಣ ಇದು ಕರು.
ಹೌದು ಸರ್.
ಇದು ಜೋಡಿ ಹಾಕಲಿಲ್ಲ?
ಸರ್ ಸಿಕ್ಕಿಲ್ಲ.
ಹಾಂ,
ಇದಕ್ಕೆ ಯಾರು ಹುಡುಗಿ ಕೊಡ್ತಾರೆ ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಕೊಡ್ತೀನಿ. ಜೊತೆಗೆ ಹುಡುಗಿ ಕೊಟ್ಟರೆ, ಜೊತೆ ಜೊತೆ ಹುಡುಗಿ ಕೊಟ್ಟರೆ.
ಹೌದಾ? ಇದು ಇದಕ್ಕೆ ಜೋಡಿ ಹುಡುಕಿ ಕೊಟ್ರೆ? ಹಾಂ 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 ಹಾಂ, ಭಾಳ ಚೆನ್ನಾಗಿದೆ. ಹಾಂ, ಇನ್ನು ಎಲ್ಲೂ ಸಿಕ್ಕಲಿಲ್ಲ ನಿಮಗೆ?
ಇನ್ನೂ ಸಿಕ್ಕಿಲ್ಲ ಸರ್, ಹುಡುಕ್ತಾ ಇದ್ದೀನಿ.
ಇದು ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ ಇದು?
ಇದು ಅಲ್ಲೇ ಆರು ತಿಂಗಳಿಂದ ಇದೆ.
ಆರು ತಿಂಗಳಿಂದ. ಆರು ತಿಂಗಳಿಂದ ನೋಡ್ತಾ ಇದ್ದೀರಾ, ಸಿಗಲಿಲ್ಲ ಇನ್ನು?
ಸಿಕ್ಕಿಲ್ಲ ಸಿಕ್ಕಿಲ್ಲ.
ಹಾಂ ಹಾಂ ಹಾಂ, ಇದು ಜೋಡಿ ಹಾಕಿದ್ರೆ ಒಳ್ಳೆ ಇದಾಗುತ್ತೆ. ಹಾಂ, ಒಳ್ಳೆ ಗತ್ತು.
ಹೌದು ಸರ್, ಅದಕ್ಕೆ ಹಾಕ್ಲಿಕ್ಕೆ ಅಂತ ಮಡಿಕೊಂಡಿದ್ದೀನಿ ಜೊತೆಗೆ ಕೊಡ್ದಲ್ಲೇ ಹೇಳ್ತಾವ್ರೆ, ಕೊಟ್ಟಿಲ್ಲ.
ಹಾಂ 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 ಹಾಂ,
ಅದಕ್ಕೆ ಮನೆ ಹಾಕ್ಬಿಟ್ಟು ಜೊತೆ ಮನೇಲಿ ಮಲ್ಗೋಕೆ ಅಂತ.
ಹೌದಾ?
ಹೌದು.
ಹಾಂ, ನೀವು ಯಾರು ಕೇಳಿದ್ರೆ ಏನು ಹೇಳ್ತೀರಾ ಪರ?
ಈಗ ಎರಡೂವರೆ ಲಕ್ಷ ಹೇಳ್ತೀನಿ ಸರ್.
ಹೇಳೋರು ಹೇಳ್ತೀರಾ? ಹಾಂ ಹಾಂ. ನಮ್ಮ ವೀಕ್ಷಕರಿಗೆ ಇನ್ನೊಮ್ಮೆ ನಿಮ್ಮ ಹೆಸರು, ಊರು ಒಂದ್ಸರಿ ಹೇಳ್ಬಿಡಿ.
ಹೂನಳ್ಳಿ ಚಂದ್ರೇಗೌಡರು, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಮಾಗೇಳಿ ಪೋಸ್ಟ್.
ಅದೇ. ಹಾಂ, ತಮ್ಮ ಮೊಬೈಲ್ ನಂಬರಣ್ಣ
Nine six three two eight three five nine double seven.
ನೋಡೋಣ, ನಮ್ಮ ವೀಕ್ಷಕರು ನೋಡ್ತಾರೆ, ಯಾರು ಇದ್ದರೆ ನಿಮ್ಗೆ ಕರೆ ಮಾಡ್ತಾರೆ.
ಸರಿ ಓಕೆ, ಸರಿ ಓಕೆ.
ಹಾಂ, ಬನ್ನಿ, ಹಂಗೆ ಬನ್ನಿ, ಸುಬ ಹಂಗೆ ಬನ್ನಿ. ಹಾಂ, ಬನ್ನಿ, ವಾಪಸ್ ತಿರ್ಸ್ಕೊಳ್ಳಿ. ಹಾಂ, ಕಟ್ಬಿಡಿ ಅಣ್ಣ.
ಏ ಇರ ಆಯಿತು.
ಸಿಗಲಿ, ಬೇಗ ಸಿಗಲಿ ಇದಕ್ಕೆ ಜೋಡಿ.
ಸರಿ, ಓಕೆ ಸರ್.
ಪಾಪ ಒಂಟಿ ಇದೆ.